ನಮಸ್ಕಾರ ಎಲ್ಲರಿಗೂ. ನಾನು Shanthala ಸಂತೋಷ್ ಮೈಂಡ್ ಮಂತ್ರ ಚಾನಲಿಂದ. ನಾನು ಈ ದಿನ ವಧು ಮತ್ತು ವರರಿಗೆ ಇಬ್ಬರಿಗೂ ಸಹ ಕೆಲವು tips ಹೇಳಬೇಕು ಅಂದ್ಕೊಂಡಿದ್ದೀನಿ. ಈಗ ಹಲವಾರು ಮದುವೆಗಳು ಮಾಡ್ಕೊಳ್ತಾ ಇರ್ತಾರೆ. ವಧು ವರರಿಗೆ ಕೆಲವು ಮಾನಸಿಕವಾಗಿ ಶಾಂತಿಯುತವಾಗಿ ಮತ್ತು ಸಮಾಧಾನಕರವಾಗಿ ಅವರ ಜೀವನವನ್ನು ಸಾಗಿಸಲು ಕೆಲವು ಮಹತ್ವದ ಮಾಹಿತಿಗಳನ್ನು ಹಂಚ್ಕೋಬೇಕು ಅವ್ರ ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮದುವೆ ಅಂದ ತಕ್ಷಣ ತುಂಬ ಅದ್ಧೂರಿಯಾಗಿ, ಆಮೇಲೆ ಇವಾಗ ಥೀಮ್ wedding ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಒಂದು 5-6 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಮದುವೆ ಆಗಬೇಕು ಅಂದ್ಕೊಂಡಿರೋರು ಮದುವೆಗೆ ಏನೆಲ್ಲ ಬೇಕು, ಆ ಮದುವೆ ದಿನ ಅವರು ಮದುವೆ ಮಂಟಪದಲ್ಲಿ ಯಾವೆಲ್ಲ ಬಣ್ಣಗಳಿಂದ ಅಲಂಕಾರ ಮಾಡಿರುವ ಹೂಗಳನ್ನು ಇರಬೇಕು, ಮತ್ತು ಸಂಬಂಧಿಕರು ಸಹ ಥೀಮ್ wedding ಅಂದರೆ ಯಾವ ಒಂದು ಬಣ್ಣದ ಬಟ್ಟೆಗಳನ್ನು ಹಾಕ್ಕೋಬೇಕು, ಗಂಡು ಮಕ್ಕಳಾಯಿತು ಹೆಣ್ಮಕ್ಳಾಯಿತು, ಆಮೇಲೆ ಮಕ್ಕಳ ಸಹಿತವಾಗಿ ಹಲವಾರು ಪ್ಲ್ಯಾನ್ಸನ್ನು ನಾವು ಮಾಡ್ತಾಯಿದ್ದೀವಿ ಇವಾಗ. ಅದರ ಜೊತೆಗೆ ನಾನು ಕೆಲವು tips ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಉಪಯೋಗಕಾರಿ ಇವಾಗಿನ ಯುವಕ ಯುವತಿಯರಿಗೆ, ಅಂದರೆ ಮದುವೆ ಆಗಕ್ಕೆ ಯಾರು ಹೋಗ್ತಾ ಇದ್ದಾರೆ ಅವರಿಗೆ ಈ ಮಾಹಿತಿ ಉಪಯೋಗ ಆಗಲಿ ಅಂತಲೇ ನಾನು ಈ video ಮಾಡ್ತಾಯಿದ್ದೀನಿ. ಮದುವೆ ಆಗುವ ಸಂದರ್ಭದಲ್ಲಿ ವಧು ಮತ್ತು ವರ ಹಲವಾರು ವಿಷಯಗಳನ್ನು ಅವರ ತಲೆಯಲ್ಲಿ ಯೋಜನೆಗಳನ್ನು ಮಾಡ್ಕೊಂಡಿರ್ತಾರೆ. ಯಾವ್ಯಾವುದ್ರ ಬಗ್ಗೆ ಅಂದರೆ, ಮೊದಲು ಬಟ್ಟೆಗೆ ಬಗ್ಗೆ. ಅಂದರೆ ನಾನು ಒಳ್ಳೆಯ ವಧು ಆದರೆ ನಾವು ಒಳ್ಳೆ ಸೀರೆ ಹಾಕ್ಕೋಬೇಕು, ಇಷ್ಟು ಲಕ್ಷದ ಸೀರೆಯೇ ಇರಬೇಕು, ಈ ಥರ ಬಣ್ಣದ್ದೇ ಇರಬೇಕು ಅಂತ ಅಂದ್ಕೊಂಡಿರ್ತಾರೆ. ಆಮೇಲೆ ಅವರ ಒಡವೆಗಳು, ಯಾವೆಲ್ಲ ಒಡವೆಗಳು ಹಾಕ್ಕೋಬೇಕು ಆ ದಿನ, ಹೇಗೆ ಎಲ್ಲ ನಾನು ಶೃಂಗಾರ ಮಾಡ್ಕೋಬೇಕು, ಈ ಥರ ತುಂಬ ಹಲವಾರು ಯೋಜನೆಗಳನ್ನು ವಧು ಹಾಕ್ಕೊಂಡಿರ್ತಾರೆ. ಅವರ ಹೇರ್ ಸ್ಟೈಲ್ ಹೇಗಿರಬೇಕು, ಆಮೇಲೆ ಹೇಗೆ ಕಾಣಬೇಕು ಆ ದಿನ, ಆ ಎಲ್ಲ ಯೋಜನೆಗಳನ್ನು ಹಾಕ್ಕೊಂಡಿರ್ತಾರೆ. ಇಲ್ಲಿಂದ ಪ್ರಾರಂಭ ಆಗುತ್ತೆ. ಈ ಎಲ್ಲ ಯೋಜನೆಗಳಿಂದಲೇ ಮದುವೆ ಪ್ರಾರಂಭ ಆಗೋದು ವಧುಗೆ. ವರನಿಗೆ ನಾನು ಯಾವ ಬಟ್ಟೆ ಹಾಕ್ಕೋಬೇಕು, ಯಾವ ಸೂಟ್ ಹಾಕ್ಕೋಬೇಕು, ಯಾವ ಬ್ರ್ಯಾಂಡ್ದು ಸೂಟ್ ತೊಗೋಬೇಕು, ಆಮೇಲೆ ನಂದು ಶೂಸ್ ಎಲ್ಲ ಎಷ್ಟು ದುಡ್ಡಿನಲ್ಲಿದ್ದರೆ ಸಹ ಚೆನ್ನಾಗಿರುತ್ತೆ, ಇದೆಲ್ಲ ಯೋಚನೆ ವರ ಮಾಡ್ಕೊಳ್ತಾ ಇರ್ತಾರೆ. ನನ್ನ ಒಂದು ಬಂಗಾರದ ಚೈನ್ ಹಾಕ್ಕೋಬೇಕು, ಚೆನ್ನಾಗಿ ಕಾಣಿಸ್ಬೇಕು, ಆಮೇಲೆ ಹೇರ್ ಸ್ಟೈಲ್ ಹೇಗಿರಬೇಕು, ನಾನು ಹಾಕ್ಕೊಳ್ಳೋ ವಾಚ್ ಯಾವುದಾಗಿರಬೇಕು ಅವತ್ತಿಂದನೇ ನಾನು ಏನೆಲ್ಲ ಮೇಕ್ ಓವರ್ ಮಾಡ್ಕೋಬೇಕು ನನ್ನ ಲೈಫಲ್ಲಿ ಅಂತ ವಧು ಮತ್ತು ವರ ಇಬ್ಬರೂ ಸಹ ಹಲವಾರು ಯೋಜನೆಗಳನ್ನು ಅವ್ರು ಮಾಡ್ಕೊಂಡಿರ್ತಾರೆ. ಇದು ನಿಜವಾಗ್ಲೂ ಖುಷಿಯ ವಿಷಯನೇ. ಅವರ ವಸ್ತುಗಳ ಬಗ್ಗೆ, ಅವರ ವಿಚಾರದ ಬಗ್ಗೆ ಅವರು ಗಮನವಿಟ್ಟು ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಅದಾದಮೇಲೆ ಏನು, ಯಾವ ವಿಷಯಗಳು ಮುಖ್ಯವಾಗಿ ಬೇಕು ವಧುವರರಿಗೆ ಈಗಿನ ಸಂದರ್ಭದಲ್ಲಿ ಅಂತ ನನಗೆ ಕೇಳಿದರೆ, ಯಾಕೆ ಈ ವಿಷಯ ತಗೊಂಡಿದ್ದೀನಿ ಅಂದರೆ, ನಮ್ಮ ನಗರ ಪ್ರದೇಶದಲ್ಲಿ ಈಗ ಏನಾಗಿದೆ ಅಂದರೆ, ಈಗ ಹಲವಾರು ಒಂದು 5-6 ವರ್ಷದಿಂದ ಒಂದು ಪದವಿ ಆದ ತಕ್ಷಣ, ಡಿಗ್ರಿ ಆದ ತಕ್ಷಣ ಮಕ್ಕಳು ಕುಟುಂಬದಲ್ಲಿ ಇರ್ತಾ ಇಲ್ಲ. ಪ್ರೈವಸಿ ಅಂತ ಏನು ಮಾಡ್ತಾ ಇದ್ದಾರೆ ಅಂದರೆ, ಕುಟುಂಬದಿಂದ ಒಂದು 6-7 ಕಿಲೋಮೀಟರ್ ದೂರ ಮನೆ ಮಾಡಿಕೊಂಡು ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಈಗ ಇದು ಕೇಳೋಕ್ಕೆ ಖೇದವಾಗಿದ್ದರೂ ಸಹ ಇದು ನಿಜ. ಹಲವಾರು ಮಕ್ಕಳು ಅವರ ತಂದೆ ತಾಯಿಗಳ ಜೊತೆ ಇಲ್ಲ. ಪದವಿ ಮುಗಿದ ತಕ್ಷಣವೇ ನಮಗೆ ಮನೇಲಿ ಇರೋಕ್ಕಾಗಲ್ಲ, ನಮಗೆ ಪ್ರೈವಸಿ ಇಲ್ಲ, ನಮ್ಮ ಯೋಚನಾ ಶಕ್ತಿಗಳಿಗೆ ನೀವು ಬೆಂಬಲ ಕೊಡಲ್ಲ ಅಂತ ಹೇಳಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರೇ ಸಪ್ರೇಟಾಗಿ ರೂಮ್ ಮಾಡ್ಕೊಂಡಿರೋದು, ಫ್ರೆಂಡ್ಸ್ ಜೊತೆ ಇರೋದು, ಆಮೇಲೆ ಕೆಲಸಕ್ಕೆಲ್ಲ ಹೋಗೋದು, ಹೀಗೆ ಆರ್ಥಿಕವಾಗಿ ಅವರು ಸಬಲರಾಗ್ಬಿಡ್ತಾರೆ. ಸೊ ಹಾಗೆಲ್ಲ ಇದ್ದಾರೆ. ಸೊ ಆಗ ಏನಾಗುತ್ತೆ, ಹುಡುಗಿಯರಲ್ಲಿ ಮತ್ತು ಈ ಹುಡುಗರಲ್ಲಿ ಏನಾಗುತ್ತೆ ಅಂದರೆ, ಕುಟುಂಬ ಅಂದ್ರೇನು, ಮದುವೆ ಆದಮೇಲೆ ಗಂಡ ಹೆಂಡತಿಯ ಒಂದು ಸಂಬಂಧ ಹೇಗಿರುತ್ತೆ, ಹೊಂದಿಕೊಳ್ಳೋದು ಹೇಗೆ, ಇದೆಲ್ಲ ಅವರಿಗೆ ತಿಳಿಯೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅವರು ತಂದೆ ತಾಯಿಯರನ್ನು ನೋಡಿರ್ತಾರೆ, ಹೊರಗಡೆಯಿಂದ ನೋಡಿರ್ತಾರೆ, ಆದರೆ ಸಂಕಷ್ಟದಲ್ಲಿ ಅವ್ರ ತಂದೆ ತಾಯಿಗಳು ಹೇಗಿರ್ತಾರೆ ಅನ್ನೋದನ್ನು ಅವರಿಗೆ ಗೊತ್ತಾಗಿರಲ್ಲ. ಯಾಕಂದರೆ ಎಷ್ಟೋ ವಿಷಯಗಳು ಮಕ್ಕಳಿಗೆ ತಂದೆ ತಾಯಿಯರ ಬಗ್ಗೆ ಗೊತ್ತಿರಲ್ಲ. ಸೊ ಈಗ ಆ ವಿಷಯವನ್ನು ವಧುವರರಿಗೆ ತಿಳಿಸೋದು ತುಂಬ ಕಷ್ಟಕರ. ಹೇಗೆ ಅಂದರೆ, ನೀವು ಹಿಂಗಿರಬೇಕು, ನೀವು ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗಬೇಕು ಅಂತ ಅವರಿಗೆ ಹೇಳಿದಾಗ, ನಾವು ಥಿಯರಿಟಿಕಲಿ ಹೇಳಿದಾಗ ಅವ್ರನ್ನ ಅದನ್ನು ಆ್ಯಕ್ಸೆಪ್ಟ್ ಮಾಡೋ ಮೋಡಲ್ಲಿ ಇವಾಗ ನಮ್ಮ ಯುವಜನತೆ ಇಲ್ಲ. ಮದುವೆ ಆಗಿಬಿಡ್ತಾರೆ, ಮುಂಚೆ ಥರನೇ ನಾವು ಇರಬಹುದು ಅಂತ ಅಂದ್ಕೊಂಡಿರ್ತಾರೆ, ಆದರೆ ಇರೋಕ್ಕಾಗಲ್ಲ. ವಧು ಸಹ ಹಲವಾರು ವಿಷಯದಲ್ಲಿ ಬದಲಾವಣೆ ಹೊಂದ್ತಾಳೆ ಮದುವೆ ಆದಮೇಲೆ. ಹುಡುಗನು ಸಹ ವರ ಮದುವೆ ಆದಮೇಲೆ ಹಲವಾರು ಜವಾಬ್ದಾರಿಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಮನೆಯದು, ಹೆಂಡತಿದು, ಹೊಸ ಸಂಬಂಧದ ಒಂದು ನಿಭಾಯಿಸುವ ಒಂದು ಕೌಶಲ್ಯತೆ ಎಲ್ಲ ಅವ್ರಿಗೆ ಬರಬೇಕಾಗತ್ತೆ. ಆಮೇಲೆ ನಾವು ಏನು ವಧು ಆಮೇಲೆ ವರ ಅಂದ್ಕೊಂಡಿರ್ತೀವೋ ಮನಸ್ಸಲ್ಲಿ, ಕೆಲವು ಸಲ ಹಾಗೆ ಇರೋಕ್ಕೆ ಆಗಲ್ಲ ಜೀವನದಲ್ಲಿ. ಎಲ್ಲರ ಜೀವನದಲ್ಲಿಯೂ ಸಹ ಏರಿಳಿತಗಳು ಬಂದೇ ಬರುತ್ತೆ. ಅದು ಈ ವಧುವರರಲ್ಲಿ ಹೊಸದದು. ಏರಿಳಿತ ಬಂದಾಗ ಅವರಿಗೆ ತಗೊಳ್ಳೋಕೆ, ಎಕ್ಸೆಪ್ಟ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಈಗಿನವರೆಗೂ ಒಬ್ಬೊಬ್ಬರೇ ಇರ್ತಾರೆ, ಜೀವನ ಒಬ್ಬೊಬ್ಬರೇ ಮಾಡಿರ್ತಾರೆ, ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡಿರ್ತಾರೆ. ಅದಕ್ಕೆ ಅವರ ತಂದೆ ತಾಯಿಗಳು ಸಹ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿರ್ತಾರೆ. ಆದರೆ ಮದುವೆ ಆದಮೇಲೆ ಹಲವಾರು ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು ನಿಜವಾಗ್ಲೂ ಬರುತ್ತೆ. ಆಗ ಹೇಗಿರಬೇಕು ವಧುವರರು? ಮದುವೆ ಆದಮೇಲೆ, ಗಂಡ ಹೆಂಡತಿ ಆದಮೇಲೆ ಹಲವಾರು ಭಿನ್ನಾಭಿಪ್ರಾಯಗಳು ಅವರ ನಡುವೆ ಬರುತ್ತೆ. ಆಗ ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಮಾಡಬೇಕು? ಈ ಮದುವೆ ಆದಮೇಲೆ ಇಬ್ಬರು ವಧು ಮತ್ತು ವರ ಏನಿರ್ತಾರೋ, ಗಂಡ ಹೆಂಡತಿ ಆದಮೇಲೆ ಜೊತೆಗಿರ್ತಾರೆ, ಅವರ ಜೀವನ ಜೊತೆಯಾಗಿ ನಡೀತಾ ಇರುತ್ತೆ. ನಾವು ದೈಹಿಕವಾಗಿ ಜೊತೆಗಿರೋದಷ್ಟೇ ಅಲ್ಲ, ಮಾನಸಿಕವಾಗಿಯೂ ಸಹ ನಾವಿಬ್ಬರು ಜೊತೆಗೆ ಎಲ್ಲ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನುವ ಒಂದು ದೃಢ ಮನಸ್ಸನ್ನು ನಾವು ಅವಾಗ ರೂಪುಗೊಳ್ಳೋಕ್ಕೆ ಶುರು ಮಾಡಬೇಕಾಗತ್ತೆ. ಹಲವಾರು ಈಗ ವಧುಗೆ ಅಂದರೆ ಹೆಣ್ಣಿಗೆ ಮದುವೆ ಆದಮೇಲೆ ಹೆಂಡತಿಗೆ ಮನೆಯಲ್ಲಿ ಯಾವೆಲ್ಲ ಒಂದು ವ್ಯವಸ್ಥೆ ಬೇಕು ಅಂತ ಈಗ ಹುಡುಗರೆಲ್ಲ ನೋಡ್ಕೋತಾರೆ. ಅಂದರೆ ಈ ಹುಡುಗಿ ಹೇಗೆ ಖುಷಿಯಾಗಿ ಇಟ್ಕೊಳ್ಬೇಕು, ಏನೆಲ್ಲ ಕೊಡಿಸ್ಬೇಕು, ಎಲ್ಲಿ ಕರ್ಕೊಂಡು ಹೋಗಬೇಕು, ಈಗೆಲ್ಲ ಎಲ್ಲ ಯೋಜನೆಗಳು ಮಾಡ್ಕೊಂಡಿರ್ತಾರೆ. ಹೆಂಡ್ತಿನೂ ಸಹ ಗಂಡನಿಗೆ ಏನು ಇಂಪ್ರೆಸ್ ಮಾಡಬೇಕು, ಹೇಗೆ ಇಂಪ್ರೆಸ್ ಮಾಡಬೇಕು, ಇವಾಗ ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ. ಎಲ್ಲ ನಿಮಗೆ ಸಾಮಾಜಿಕ ಮಾಧ್ಯಮದಲ್ಲಿ ಎಲ್ಲ ಸಿಕ್ಬಿಡುತ್ತೆ. ಹೆಂಗೆ ಇಂಪ್ರೆಸ್ ಮಾಡೋದು, ಯಾವ್ದು ಅಡುಗೆ ಮಾಡೋದು, ಹೆಂಗೆ ಅಡುಗೆ ಮಾಡೋದು, ಹೇಗೆ ಬಟ್ಟೆ ಬರೆಗಳನ್ನು ಹಾಕ್ಕೊಳ್ಳೋದು, ಯಾವ್ದು ಹಾಕ್ಕೊಳ್ಳೋದು, ಯಾವ ಸನ್ನಿವೇಶಕ್ಕೆ ಯಾವ ಬಟ್ಟೆ ಹಾಕ್ಕೊಳ್ಳೋದು, ನಿಮಗೆ ಏನು ಬೇಕೋ ಎಲ್ಲ ಸಿಗುತ್ತೆ. ಥಿಯರಿಟಿಕಲಿ ಎಲ್ಲ ಸಿಗುತ್ತೆ, ಆದರೆ ಪ್ರಾಕ್ಟಿಕಲ್ ಬೇರೆ ಇರುತ್ತೆ ಲೈಫಲ್ಲಿ. ನಾವು ಏನು ಥಿಯರಿ ಓದಿರ್ತೀವೋ ಪ್ರಾಕ್ಟಿಕಲ್ ಅದು ಇರಲ್ಲ. ಎಲ್ಲರ ಜೀವನದಲ್ಲಿ ಅದು ಹೊಸದಾಗಿ ಮದುವೆ ಆಗಿರುವ ಹೆಣ್ಣು ಮತ್ತು ಗಂಡಿಗೆ ಅಂದರೆ ಅವರಿಗೆ ಹೊಸದಾಗಿ ಸ್ಟಾರ್ಟ್ ಆಗಿರುತ್ತೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಯಾವುದೇ ಒಂದು ಕೆಲಸಕ್ಕೆ ಸೇರಿದಾಗ ಪ್ರೊಬೇಷನ್ ಪೀರಿಯಡ್ ಅಂತ ಇರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ, ನೀವು ಕಲಿಯೋಕ್ಕೆ ಅದೊಂದು ಅವಧಿ. ನೀವು ಏನೇ ತಪ್ಪು ಮಾಡಿದ್ರು, ನಿಮ್ಗೆ ಏನೇ ಒಂದು ವಿಷಯ ತಿಳಿದೇ ಇದ್ದರೆ ಏನು ಮಾಡಬೇಕು ಅಂತ ಆವಾಗ ನಿಮಗಿನ್ನ ಜಾಸ್ತಿ ಅನುಭವ ಇರುವವರಿಗೆ ಕೇಳಿ ತಿಳ್ಕೊಳ್ಳೋದು. ಆ ಕೆಲಸದಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಬೇಕು ಅಂದರೆ ನೀವು ಮುಂಚೆ ನೋಡಿ ಬೇರೆಯವ್ರದನ್ನು ಕಲಿಬೇಕಾಗತ್ತೆ. ನಿಮ್ಮ ಕುಟುಂಬದಲ್ಲಿರುವ ದೊಡ್ಡವರನ್ನು ನೋಡಿ ಅದನ್ನು ಕಲಿಬೇಕಾಗತ್ತೆ. ನಾನು ಹೆಣ್ಣು ಮಗಳಿಗೆ ಒಂದೇ ಅಂಶವನ್ನು ಮುಖ್ಯವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾವು ತಾಯಿ ಮನೆಯಿಂದ ಅತ್ತೆಯ ಮನೆಗೆ ಹೋದಾಗ ಎಲ್ಲರೂ ನಮ್ಮ ಬಗ್ಗೆ ಸಕಾರಾತ್ಮಕವಾಗಿ ನಿಜವಾಗ್ಲೂ ಮಾತಾಡಲ್ಲ. ಕೆಲವು ನಕಾರಾತ್ಮಕ ಪ್ರತಿಕ್ರಿಯೆಗಳು, ಮಾತುಗಳು ನಿಮ್ಮ ಹತ್ರಕ್ಕೆ ಬಂದೇ ಬರುತ್ತೆ. ಈಗ ಸಾಮಾಜಿಕ ಮಾಧ್ಯಮ ತುಂಬ ಮುಂದುವರೆದಿದೆ, ನಿಮ್ಗೆ ಯಾರು ಏನು ಅಂದಿದ್ದಾರೆ ಅಂತ ಬೇಗ ಬಂದು ತಲುಪುತ್ತೆ. ಸೊ ಹೆಣ್ಣು ಮಗಳಾಗಿ ನೀವು ಯಾವುದೇ ಬರೆಯದ ಥರದ ಭಯ ಬೇಡ, ದುಗುಡ ಬೇಡ, ಆಮೇಲೆ ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಒಂದೇ ದಿನದಲ್ಲಿ ಅತ್ತೆಯ ಮನೆಯಲ್ಲಿ ನಿಮಗೆ ಒಂದೇ ಸಾರಿ ಆರಾಮಾಗಿ ಖುಷಿಯಾಗಿ ಸಮಾಧಾನವಾಗಿ ಇರೋಕ್ಕೆ ಆಗಲ್ಲ. ಕೆಲವು ಸಮಯ ನಿಮಗೆ ಹಿಡಿಯುತ್ತೆ. ಆಗ ನಾವು ಕುಟುಂಬದ ಜೊತೆ ಇರಬೇಕಾದ್ರೆ ಅತ್ತೆ ಸ್ವಲ್ಪ ಏನಾದರೂ ಹೇಳಿದ್ರೆ ಸಹ, ಮಾವ ಏನಾದರೂ ಅಂದರೆ, ಮನೇಲಿರುವ ಕುಟುಂಬದವರು ಏನಾದರೂ ಅಂದರೆ ಅದನ್ನು ನಕಾರಾತ್ಮಕವಾಗಿ ನಿಜವಾಗ್ಲೂ ತಗೋಬೇಡಿ, ಸಕಾರಾತ್ಮಕವಾಗಿ ತಗೊಳ್ಳಿ. ಯಾಕಂದರೆ ನಾವು ಈಗ ಶುರು ಮಾಡಿದ್ದೀವಿ ಜೀವನ. ಸೊ ನಿಮಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳುವ ಈಗ ಪ್ರಾರಂಭ ಆಗಿರುತ್ತೆ ಆ ಅವಧಿ. ಸೊ ಒಂದೇ ಸರಿ ನೀವು ಹಿಂಗಿರಬೇಕಾಗಿತ್ತು, ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಸ್ವತಂತ್ರವಾಗಿ ಯೋಚನಾ ಶಕ್ತಿ ಎಲ್ಲ ಯೋಚನಾ ಶಕ್ತಿ ಇದೆ, ಆದರೆ ಯಾವುದು ಸರಿ ಯಾವುದು ತಪ್ಪು ಅಂತ ಇನ್ನೂ ಗೊತ್ತಿರಲ್ಲ.
ಅದಕ್ಕೆ ನಿಮ್ಮ ಅತ್ತೆಯವರು ಏನಾದರೂ ಹೇಳಿದ್ರು, ನಿಮ್ಮ ಮಾವನವರು ಏನಾದರೂ ಹೇಳಿದ್ರು, ಯಾರೇ ಒಂದು ರಿಲೇಟಿವ್ಸ್ ನಿಮ್ಮ ಗಂಡನ ಮನೆ ಕಡೆಯವರು ಏನಾದರೂ ಹೇಳಿದಾಗ ಅದನ್ನು ಸಕಾರಾತ್ಮಕವಾಗಿ ತೆಗೆದುಕೊಳ್ಳಿ. ಅದರಿಂದ ನಿಮಗೆ ನಿಜವಾಗ್ಲೂ ಉಪಯೋಗ ಆಗತ್ತೆ. ಇಲ್ಲಿ ಎಲ್ಲದಕ್ಕಿಂತ ನಿಮ್ಮ ಲಾಭ ನಷ್ಟಗಳಕ್ಕಿಂತ ಮುಖ್ಯವಾಗಿ ಸಂಬಂಧಗಳಿಗೆ ನೀವು ಬೆಲೆ ಕೊಡಬೇಕಾಗತ್ತೆ. ಒಂದು ಕುಟುಂಬವನ್ನು ನಿಜವಾಗ್ಲೂ ಸರಿಯಾಗಿ ಇಟ್ಕೋಬೇಕು ಅಂದರೆ ಅದರಲ್ಲಿ ಹೆಣ್ಣಿನ ಪಾತ್ರ ನಿಜವಾಗ್ಲೂ ದೊಡ್ಡದು. ಇದರಲ್ಲಿ ಬರೀ ಹೆಣ್ಣಿನ ಪಾತ್ರ ಅಷ್ಟೇ ಇರಲ್ಲ, ಗಂಡಿನ ಪಾತ್ರನೂ ಇದೆ. ಅದನ್ನು ನೆಕ್ಸ್ಟ್ ಹೇಳ್ತೀನಿ. ನೀವು ಮದುವೆ ಆದಮೇಲೆ ಅತ್ತೆ ಮನೆಗೆ ಹೋದ್ಮೇಲೆ ನಿಮಗೆ ಆಗದ ಅಂದರೆ ನೀವು ಅಂದ್ಕೊಂಡಿರೋದು ಆಗದೇ ಇದ್ದಾಗ, ಅಂದರೆ ನೀವು ಏನೇನು ಅಂದ್ಕೊಂಡಿರ್ತೀವಿ ಯೋಜನೆಗಳು, ನಾನು ಹಿಂಗಿರಬೇಕು ಅತ್ತೆ ಮನೆಯಲ್ಲಿ, ಈ ಥರ ಬಟ್ಟೆ ಹಾಕ್ಕೋಬೇಕು ಅಂದ್ಕೊಂಡಿದ್ದೀನಿ, ಈ ಥರ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಅಥವಾ ಈ ಥರ ಒಡವೆ ಎಲ್ಲ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀನಿ ನನ್ನ ಗಂಡನ ದುಡ್ಡಿನಲ್ಲಿ, ಈ ಥರ ಹಲವಾರು ವಿಷಯಗಳು ಹೆಣ್ಣಿನ ಮನಸ್ಸಿನಲ್ಲಿ ನಿಜವಾಗ್ಲೂ ಇರುತ್ತೆ. ಆದರೆ ಅವು ಯಾವುದೇ ಒಂದು ಸಂಬಂಧವನ್ನು ಕೆಡಿಸುವ ಥರ ಇರಬಾರ್ದು. ಅದು ನಮಗೆ ಅವಾಗ ತಿಳಿಯಲ್ಲ, because ನಾವು ಇನ್ನೂ ಆ ಅವಧಿಗೆ ಬಂದಿರಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್ ಬಂದಿರಲ್ಲ, ನಮಗೆ ಅನುಭವ ಬಂದಿರಲ್ಲ. ನಾವು ಯಾವುದು ಆರಿಸ್ಕೊಳ್ಬೇಕು, ಯಾವುದನ್ನು ದೂರ ಇಡಬೇಕು ಅಂತ ಗೊತ್ತಿರಲ್ಲ. ಅದಕ್ಕೆ ಮದುವೆ ಆಗಿ 2 ವರ್ಷ ಪ್ರೊಬೇಷನ್ ಪೀರಿಯಡ್ ಇದ್ದ ಥರ ನಿಮಗೆ. ಆವಾಗ ಎಷ್ಟೇ ಏರಿಳಿತಗಳು ಬಂದರೂ ಸಹ ನಾನು ನಮ್ಮ ಮನೆಯವರು ಏನೇ ಆಗಲಿ ಜೊತೆಯಾಗಿ ನಿಂತ್ಕೊಳ್ತೀವಿ, ಕಲ್ಕೊಳ್ತೀವಿ, ಮುಂದೆ ಬರ್ತೀವಿ, ಸಮಾಧಾನವಾಗಿರ್ತೀವಿ, ಕುಟುಂಬದ ಜೊತೆ ಇರ್ತೀವಿ ಅನ್ನುವ ಒಂದು ಮಾನಸಿಕ ಸದೃಢತೆಯನ್ನು ನೀವು ಬೆಳೆಸ್ಕೊಳ್ಬೇಕಾಗತ್ತೆ. ಅದು ಒಂದೇ ದಿನದಲ್ಲಿ ನಿಜವಾಗ್ಲೂ ಬರಲ್ಲ. ತುಂಬ ಅಡೆತಡೆಗಳು ಬರುತ್ತೆ. ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿ ಬರುತ್ತೆ. ಆದರೆ ನಾವು ಮನಸ್ಸು ಮಾಡಿದರೆ ಒಂದು ಕುಟುಂಬವನ್ನು ಎಲ್ಲದಕ್ಕಿಂತ ಎಲ್ಲ ವಿಷಯಗಳಿಗಿಂತ ಮುಖ್ಯವಾಗಿ ಕುಟುಂಬಕ್ಕೆ ತುಂಬ ನೀವು ಮಹತ್ವವನ್ನು ಕೊಡಬೇಕಾಗತ್ತೆ. ಅದನ್ನು ಆ ಥರ ಮಾಡಿದರೆ ನೀವು ಮಾನಸಿಕವಾಗಿ ನೆಮ್ಮದಿಯಾಗಿರ್ಬೋದು. ಯಾವುದೇ ಒಂದು ನಕಾರಾತ್ಮಕ ಯೋಚನೆ ಬೇರೆಯವ್ರ ಕಡೆಯಿಂದ ನಿಮ್ಮ ಬಗ್ಗೆ ಬಂದರೂ ಸಹ ಪರವಾಗಿಲ್ಲ, ಅದರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಮನಸ್ಸನ್ನು ನೀವು ಆ 2 ವರ್ಷ ಏನೆಲ್ಲ ಮಾಡಬೇಕು ಮನೆಯಲ್ಲಿ, ಹೇಗೆ ಕಲ್ಕೋಬೇಕು ಕೆಲಸವನ್ನು, ನಮ್ಮ ಮನೆಯವ್ರ ಜೊತೆ ನಾನು ಹೇಗೆ ಖುಷಿಯಾಗಿರಬೇಕು, ನಮ್ಮ ಒಂದು ಈ ವ್ಯವಸ್ಥೆಯನ್ನು ಎಲ್ಲೂ ಕದಡದೇ ಇರೋ ಥರ ನಾನು ಹೇಗೆ ನೋಡ್ಕೊಳ್ಬೇಕು, ಇದೆಲ್ಲ ವಿಷಯವನ್ನು ಒಂದೊಂದಾಗಿ ನೀವು ತಿಳ್ಕೊಬಹುದು. ಆ ಒಂದು 2 ವರ್ಷದಲ್ಲಿ ಯಾವುದೇ ಒಂದು ದುಡುಕಿನ ನಿರ್ಧಾರ ತಗೋಬಾರ್ದು ಹೆಣ್ಮಕ್ಳು. ಆಮೇಲೆ ಏನೇ ಒಂದು ಯಾರೇ ಹೇಳಿದಾಗ ಅದನ್ನು ತಿರಸ್ಕರಿಸುವುದಕ್ಕಿಂತ ಮುಂಚೆ ಯಾಕೆ ಹೇಳಿದ್ದಾರೆ ಅಂತ ಯೋಚನೆ ಮಾಡಬೇಕಾಗತ್ತೆ ಹೆಣ್ಮಕ್ಳು. ಇವಾಗ ಸಾಮಾಜಿಕ ಮಾಧ್ಯಮದ ಅತಿಯಾದ ಬಳಕೆಯಿಂದ ನಮ್ಮ ಬುದ್ಧಿಶಕ್ತಿ ಹೆಂಗಿದೆ ಅಂದರೆ ನಮಗೆ ಬೇಡವಾದಕ್ಕೆ ಹಲವಾರು ವಿಷಯಗಳು ಬೇಕು ಅನಿಸುತ್ತೆ, ಅದರ ಅವಶ್ಯಕತೆಯೇ ಇರಲ್ಲ ನಮಗೆ, ಆದರೂ ಸಹ ಬೇಕು. ಯಾಕಂದರೆ ಅದು ಬೇರೆಯವ್ರ ಹತ್ರ ಇರೋದನ್ನು ನಾವು ನೋಡಿರ್ತೀವಿ, ಅವ್ರು ಇರೋದನ್ನು ಅಂದರೆ ಬೇರೆಯವರದ ಹೇಗಿರ್ತಾರ ಹಾಗಿರಬೇಕು, ಆ ಥರ ಬಟ್ಟೆ ಹಾಕ್ಕೋಬೇಕು, ಆ ಥರ ಒಡವೆ ಹಾಕ್ಕೋಬೇಕು, ಆ ಥರದ್ದೇ ಕಾರ್ ತೊಗೋಬೇಕು, ಎಲ್ಲ ಕಡೆ ಸುತ್ತಾಡಬೇಕು, ನಾವು ಸ್ಟೇಟಸ್ಗೆ ಎಷ್ಟೊಂದು ಫೋಟೋ ಹಾಕಬೇಕು, ಈ ಥರ ಬೇರೆಯವ್ರಿಗೋಸ್ಕರನೇ ನಮ್ಮ ಜೀವನವನ್ನು ನಾವು ಇವಾಗ ನಡೆಸ್ತಾ ಇದ್ದೀವಿ. ಅಂತಹ ಕಾಲ ಬಂದಿದೆ. ಅದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಾವೇ. ನಾವು ಅಭಿವೃದ್ಧಿಪಡಿಸಿರುವ ತುಂಬ ತಾಂತ್ರಿಕತೆ ಇದನ್ನೆಲ್ಲ ತಂದುಕೊಟ್ಟಿದೆ. ಸೊ maduve ಪ್ರೀ wedding ಜೊತೆಗೆ ನನ್ನ ಈ ಕೆಲವು ಅಂಶಗಳು ನಿಮಗೆ ಉಪಯೋಗ ಆಗುತ್ತೆ ಅಂತಲೇ ವಧುವಿಗೆ ಇವೆಲ್ಲ ಹೇಳಿದೆ. ವರನಿಗೆ ಅಂದರೆ ಹುಡುಗನಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸಾರಿ ನಾವು ಅಂದ್ಕೊಂಡು ಇರುವ ಯೋಜನೆಗಳು ಸಕಾರಾತ್ಮಕವಾಗಿ ಆಗಲ್ಲ. ನೀವು maduve ಆದಮೇಲೆ ಎಲ್ಲೋ ಹೋಗಬೇಕು ಅಂದ್ಕೊಂಡಿರ್ತೀರ, ಹೋಗೋಕ್ಕಾಗಲ್ಲ. ಏನೋ ಒಂದು ಖರೀದಿ ಮಾಡಬೇಕು ಅಂದ್ಕೊಂಡಿರ್ತೀರ, ಮಾಡೋಕ್ಕಾಗಲ್ಲ. ಇಲ್ಲ ಯಾರೇ ಒಬ್ಬರು ನಿಮ್ಮ ಬಗ್ಗೆ ನಕಾರಾತ್ಮಕ ಒಂದು ಕಮೆಂಟ್ ಹಾಕಿದರು ಅಂದರೆ ನಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದರು, ಪ್ರತಿಕ್ರಿಯೆ ಕೊಟ್ಟರು, ಅಯ್ಯೋ ಇವರಿಬ್ಬರು ಜೋಡಿ ಹೀಗಿದೆ, ಇವ್ರದ್ದು ಆರ್ಥಿಕತೆ ಅಷ್ಟು ಸರಿ ಇಲ್ಲ, ಇವ್ರು ಹಾಕ್ಕೊಂಡಿರೋ ಬಟ್ಟೆ ಹೀಗಿದೆ, ಆಮೇಲೆ ಊಟ ಹೀಗಿದೆ, ಹಲವಾರು ಇದು ಕೆಲವು ಅಂಶಗಳು ಅಷ್ಟೇ. ಇದನ್ನು ಬಿಟ್ಟು ಹಲವಾರು ಅಂಶಗಳು ನಿಮ್ಮ ಮುಂದೆ ಬರುತ್ತೆ. ನಿಮಗೆ ಮಾನಸಿಕವಾಗಿ ನೋವು ಕೊಡುವ ಹಲವಾರು ವಿಷಯಗಳು ಬರುತ್ತೆ. ಆದರೆ ನೀವು ಗಂಡ ಹೆಂಡತಿ maduve ಆದಮೇಲೆ, ವಧು ವರ maduve ಆದಮೇಲೆ, ಗಂಡ ಹೆಂಡತಿ ಆದಮೇಲೆ 2 ವರ್ಷದವರೆಗೂ ಏನೇ ಒಂದು ವ್ಯವಸ್ಥೆ ನಿಮ್ಮ ಮುಂದೆ ಬಂದಾಗ ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿ. ನೀವು ನಿಮ್ಮ ಮನಸ್ಸನ್ನು ಸದೃಢವಾಗೋದಕ್ಕೆ ನೀವು ಏನೇನು ಬೇಕೋ ಅದನ್ನೆಲ್ಲ ಮಾಡಿ. ತುಂಬ ಏರಿಳಿತಗಳು ಜೀವನದಲ್ಲಿ ಬರುತ್ತೆ. ಆಗ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವಿಬ್ಬರು ಚೆನ್ನಾಗಿರಬೇಕು. ಚೆನ್ನಾಗಿರಬೇಕು ಇನ್ the sense only ಆರ್ಥಿಕವಾಗಿ ಅಲ್ಲ, ಮಾನಸಿಕವಾಗಿ, ದೈಹಿಕವಾಗಿ ಬರೀ ಜೊತೆಗಿರೋದು, ಕುಟುಂಬದಲ್ಲಿ ಓಡಾಡೋದು ಎಲ್ಲ ಸರಿ. ಆದರೆ ನೀವು ಮಾನಸಿಕವಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡಿದ್ದೀರಾ. ಕೆಲವೊಂದು ಸರಿ ನಮಗಿಷ್ಟ ಆಗದೇ ಇರೋದು ಹೆಂಡ್ತಿಗಿಷ್ಟ ಆಗ್ಬೋದು, ಹೆಂಡ್ತಿಗಿಷ್ಟ ಆಗಿರೋದು ಗಂಡನಿಗೆ ಇಷ್ಟ ಆಗದೇ ಇರಬಹುದು. ಇಬ್ಬರಿಗೂ ಇಷ್ಟ ಇರೋದು ನಿಮ್ಮ ಕುಟುಂಬಕ್ಕೆ ಇಷ್ಟ ಇಲ್ಲದೇ ಇರೋದು. ಹೀಗೆ ಹಲವಾರು ಸಮಸ್ಯೆಗಳು ಬರುತ್ತೆ. ಆಗ ನೀವು ಧೃತಿಗೆಡಬೇಡಿ. ವಧು ವರರು ಮದುವೆ ಆದಮೇಲೆ ಕೆಲವು ವರ್ಷಗಳ ಕಾಲ ಅವರ ಮನಸ್ಥಿತಿಯನ್ನು ಸದೃಢವಾಗಿ, ಸಮಾಧಾನವಾಗಿ, ಶಾಂತವಾಗಿ ಇಟ್ಕೊಳ್ಳೋದು ತುಂಬ ಅವಶ್ಯಕ ಈಗಿನ ಕಾಲದಲ್ಲಿ. ಅದಕ್ಕೋಸ್ಕರನೇ ಎಲ್ಲದಕ್ಕಿಂತ ಸಂಬಂಧಕ್ಕೆ ಬಹಳ ಮಹತ್ವ ಕೊಡಬೇಕು ಅಂತ ಹೇಳೋದಕ್ಕೆ ಗಂಡು ಮಕ್ಕಳಾಯಿತು, ಹೆಣ್ಣು ಮಕ್ಕಳಾಯಿತು, ಯಾರೇ ಇರಲಿ, ಅವರ ಒಂದು ಯಾವುದೇ ಒಂದು ಯೋಚನೆಗೆ ಬೇರೆಯವರು ಬೆಂಬಲ ಇಲ್ಲ ಅಂದಾಗ ಮಾನಸಿಕವಾಗಿ ನೋವು ಪಡಬೇಡಿ. ಯಾಕೆ ಬೇಡ ಅಂತ ಹೇಳ್ತಾ ಇದ್ದಾರೆ, ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ನಾವು ಒಂದು ಈಗ ಉದಾಹರಣೆ ಕೊಡ್ತೀನಿ. ಒಂದು ಕಾಡಿನಲ್ಲಿ ಹೋಗಬೇಕಾಗಿರುತ್ತೆ ನಾವು, ನಮಗೆ ಗೊತ್ತೇ ಇಲ್ಲ ದಾರಿ, ದೊಡ್ಡ ಕಾಡು ಹೋಗಬೇಕಾಗಿರುತ್ತೆ. ಆವಾಗ ನಾವು ಏನು ಮಾಡ್ತೀವಿ, ಎಲ್ಲಾದರೂ ದಾರಿ ಇದೆಯಾ ಅಂತ ನೋಡ್ತೀವಿ ಅಲ್ವಾ? ಅಲ್ಲಿ ಒಂದು ದಾರಿ ಸಿಗುತ್ತೆ. ಏನು ದಾರಿ ಅಂದರೆ ಕಾಲು ದಾರಿ ಅಂತ ಹೇಳ್ತಾರೆ. ಅಲ್ಲಿ ನಡೆದು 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 ಅಲ್ಲಿ ಹುಲ್ಲೆಲ್ಲ ಬೆಳೆದಿರಲ್ಲ, ಆಮೇಲೆ ಗಿಡಗಂಟೆಗಳು ಏನೂ ಇರಲ್ಲ, ಸ್ವಲ್ಪ ಬೆಳ್ಳಗೆಲ್ಲ ನೆಲ ಕಾಣಿಸ್ತಾ ಇರುತ್ತೆ. ಸೊ ಇಲ್ಲೊಂದು ದಾರಿ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಈ ದಾರಿ ಹಿಡ್ಕೊಂಡ್ರೆ ನಾವು ಸೇರಬೇಕಾದ ಸ್ಥಳಕ್ಕೆ, ಅಂದರೆ ಒಂದು ನಮಗೆ ಸುರಕ್ಷಿತವಾಗಿರುವ ಸ್ಥಳಕ್ಕೆ ನಾವು ಸೇರ್ತೀವಿ ಅನ್ನುವ ಒಂದು ನಂಬಿಕೆ ನಮಗೆ ಬರುತ್ತೆ. ಆ ನಂಬಿಕೆ ಯಾಕೆ ಬರುತ್ತೆ ಅಂದರೆ ಆ ದಾರಿ ನೋಡಿ ಅಲ್ಲಿ ಹಲವಾರು ಜನ ನಡೆದಿರ್ತಾರೆ, ಅದಕ್ಕೆ ಅದು ದಾರಿ ಅಲ್ಲಿ ಮೂಡಿರುತ್ತೆ. ಸೊ ಜೀವನನೂ ಹಾಗೆ. ನಮ್ಮ ಇವಾಗ ಮದುವೆ ಆದಮೇಲೆ ಹೊಸದಾಗಿ ನೀವು ಒಂದು ದೊಡ್ಡ ಅರಣ್ಯ ಇದು, ನೀವು ಎಲ್ಲ ಥರದ ಪ್ರಾಣಿ ಪಕ್ಷಿಗಳಿರುತ್ತೆ, ಎಲ್ಲ ಇರುತ್ತೆ. ಆದರೆ ನಿಮಗೆ ಒಳಗೆ ಹೋಗೋಕ್ಕೆ ಗೊತ್ತಾಗ್ತಾ ಇಲ್ಲ. ಬಟ್ ಇದ್ರ ಹೇಗೆ ಹೋಗೋದು, ನಿಮ್ಮ ಸುರಕ್ಷಿತವಾದ ಸ್ಥಳವನ್ನು ಹೇಗೆ ಮುಟ್ಟೋದು ಅನ್ನೋದನ್ನು ನಿಮ್ಕಿನ ಹಿರಿಯರು ನಿಮ್ಮ ಮನೆಯಲ್ಲಿ ಯಾರಿದ್ದಾರಲ್ಲ ಅವರು ನಿಮಗೆ ದಾರಿ ಮಾಡಿಕೊಟ್ಟಿರ್ತಾರೆ. ಯಾಕೆ ಅಂದರೆ ಅವರು ನಡೆದು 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 ಅಂದರೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಅವ್ರಿಗೆ ಆಗಿರುತ್ತೆ. ಸೊ ಅವರು ಹೇಳಿದ ದಾರಿಯಲ್ಲಿ ನೀವು ನಡೆದ್ರೆ ನಿಮಗೆ ಸುರಕ್ಷಿತವಾದ ಸ್ಥಳವನ್ನು ಅವರು ಏನು ಹುಡುಕಿ ಕೊಟ್ಟಾಗ ಆಗತ್ತೆ. ಅವರೇ ನಿಮಗೋಸ್ಕರ ದಾರಿಯನ್ನು ಮಾಡಿರ್ತಾರೆ. ಅದಕ್ಕೆ ದೊಡ್ಡವ್ರ ಮಾತು ಕೇಳಬೇಕು ಅಂತ ಹೇಳೋದು. ಗೊತ್ತಿರುವ ದಾರಿಯಲ್ಲಿ ಹೋಗೋದ ಮೇಲೋ, ಗೊತ್ತಿರದೇ ಇರುವ ದಾರಿಯಲ್ಲಿ ಎಲ್ಲೋ ಹೋಗಿ ಮುಟ್ಟೋದ ಮೇಲೋ ನಮ್ಮ ಮೇಲೋ ನಾವೇ ನಿರ್ಧರಿಸಬೇಕಾಗತ್ತೆ. ಅದಕ್ಕೆ ಯಾರು ಏನೇ ಹೇಳಿದರೂ ಸಹ ಹುಡುಗ ಮತ್ತು ಹುಡುಗಿ ಜೀವನದ ಆ 2-3 ವರ್ಷಗಳು ಅಥವಾ 5 ವರ್ಷಗಳು, ಕೆಲವರಿಗೆ ತುಂಬ ವರ್ಷಗಳು ಹಿಡಿಯುತ್ತೆ ಅರ್ಥ ಮಾಡ್ಕೊಳ್ಳೋಕ್ಕೆ, ಕೆಲವರು ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ಅನ್ಯೋನ್ಯವಾಗಿ ಇರ್ತಾರೆ. ಆದರೆ ಯಾವುದೇ ಒಂದು ಏನೇ ಒಂದು ನಿಮಗೆ ಅಧೈರ್ಯದ ಅಥವಾ ಈ ಸಂಬಂಧವನ್ನು ಕೆಡಿಸುವ ಯಾವುದೇ ಒಂದು ವಿಷಯ ನಿಮ್ಮ ಇಬ್ಬರ ಮಧ್ಯೆ ಬಂದಾಗ ಮೊದಲು ನೀವಿಬ್ಬರು ಮಾಡಬೇಕಾಗಿರುವ ಕರ್ತವ್ಯ ಅಂದರೆ ಒಂದು ಸಮಸ್ಯೆಗೆ ಇಬ್ಬರು ಜೊತೆಯಾಗಿ ನಿಂತ್ಕೊಳ್ಳೋದು.
ಏನು ಮಾಡಿದ್ರೆ ಸರಿ, ನಮ್ಮ ಒಂದು ಬಾಂಧವ್ಯಕ್ಕೆ ಯಾವುದೇ ಒಂದು ಅಡ್ಡಿ ಬರಬಾರ್ದು, ಆ ಥರ ನೀವು ಮಾನಸಿಕವಾಗಿ ಸದೃಢವಾಗಿ ಇರಬೇಕು. ಇದೇ ಎಲ್ಲ ಒಂದು ಸಮಸ್ಯೆಗಳಿಗೆ ಯಶಸ್ವಿಯನ್ನು ತರಿಸುವ ಗುಟ್ಟು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ವಿಷಯ ನಾನು ಆರಿಸ್ಕೊಂಡಿದ್ದೀನಿ ಅಂದರೆ, ಈಗ ಹುಡುಗ ಹುಡುಗಿಯರಲ್ಲಿ ಒಂದು ಚಿಕ್ಕ ಸಮಸ್ಯೆ ಬಂದರೆ ಸಾಕು, ಇದರಿಂದ ತುಂಬ ಧೃತಿಗೆಟ್ಟು ಬೇರೆ ಬೇರೆ ಎಲ್ಲ ನಿರ್ಣಯಗಳು, ಅಂದರೆ ಸಂಬಂಧಕ್ಕೆ ಮುಖ್ಯ ಕೊಡಲ್ಲ, ಅವರಿಗೆ ಏನು ಬೇಕೋ ಅದಕ್ಕೆ ಮುಖ್ಯ ಕೊಡ್ತಾ ಇರ್ತಾರೆ, ಮುಖ್ಯ ಪಾತ್ರವನ್ನು ಅದನ್ನು ಯೋಚನೆ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನೀವು ಬ್ರೇಕ್ ಹಾಕಬೇಕು, ಅದನ್ನು ಮಾಡೋಕ್ಕೆ ಹೋಗಬಾರ್ದು, ಇಬ್ಬರು ಜೊತೆಯಾಗಿರಬೇಕು ಅಂತಲೇ ನಾನು ಈ video ಮಾಡಿರೋದು. ಮದುವೆ ಆದಮೇಲೆ ಹೇಗೆಲ್ಲ ಇರಬೇಕು, ಏನೆಲ್ಲ ಮಾಡಬೇಕು ಅಂತ ತುಂಬ ಯೋಜನೆಗಳು ಗಂಡು ಮತ್ತು ಹೆಣ್ಣು ಮಾಡ್ಕೊಂಡಿರ್ತಾರೆ. ಅದರ ಜೊತೆಗೆ ಕೆಲವು ಅಂಶಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಜೀವನದಲ್ಲಿ ಅವರಿಗೆ ತುಂಬ ಸಹಕಾರಿಯಾಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ವಿಷಯಗಳನ್ನು ಅವ್ರ ಹತ್ರ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿದವರು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಯಾರೆಲ್ಲ video ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ನಮಸ್ಕಾರ.